ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.
ಹೊಸ ವಿಡಿಯೋಗಳಿಗಾಗಿ JAI MEDIA subscribe ಮಾಡಿ, ಹಾಗೆ ನೀವು ನೋಡಿ ನಿಮ್ಮವರಿಗೂ ಶೇರ್ ಮಾಡಿ.
ಈಗ ನೀವು ಈ ಬೆಳೆ ಹಚ್ಚತ್ರಲ್ಲ, ಅದಕ್ಕೇನೋ ಇದೇ ಸೀಸನ್ ಒಳಗೆ ಹಚ್ಬೇಕಂತ ಏನಾದರೂ ಐತೇನು?
ಹ್ಞೂ ಹಾಂ, ಪಕ್ಕಾ ಸರ್. ಹಾಂ, ಅದು ನೀವು ಮಾರ್ಚ್ದಾಗ ಅಂಥೇಳಿ ಹಚ್ಬೇಕು ರೀ.
ಹಾಂ, ಅದು ಯಾವ ಥರ?
ಮಾರ್ಚ್, ಹಾಂ, ಮಾರ್ಚ್ ಒಳಗೆ ಹಚ್ಚೇಬೇಕು.
ಮಾರ್ಚ್ ಒಳಗೆ. ಹ್ಞೂ ಹ್ಞೂ
ಮಾರ್ಚ್ ಒಳಗೆ ಹಚ್ಚಿದ್ರು ನಡೀತದ, ನೀವು ಜನವರಿಯಾಗ ಹಚ್ಚಿದ್ರು ನಡೀತದೆ.
ಹ್ಞೂ ಯಾಕೆ ಅದೇ ಸೀಸನ್ ಯಾಕೆ?
ಅಂದ್ರೆ ಯಾವುದೇ ಸೀಸನ್ದಾಗೆ ಇವು ಕಡ್ಡಿಗಳು ಬರ್ತಾವೆ ಕಟ್ಲಕ್ಕ ನಿಮ್ಗೆ.
ಹಾಂ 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 ಹಾಂ
ಅದಕ್ಕೆ ಕಣ್ಣು ಕಟ್ಟು ಸಂಬಂಧ ರೀ ಇದು. ನಾವು ಅಕ್ಟೋಬರ್ದಾಗ ಚಾಟ್ನಿ ಹೊಡಿತೀವಲ್ಲ ರೀ, ಅಕ್ಟೋಬರ್ದಾಗ ಚಾಟ್ನಿ ಹೊಡಿತೀವಿ ಅಂದ ಬಳಿಕ ನಮಗೆ ಇದು ತಳದಾಗ ಡಾಗ್ರೇಜ್ ಹಚ್ಚಾಗ ಅದು 4-5 ತಿಂಗಳಾರೆ ಬೆಳಿಬೇಕು ಅದು.
ಹಾಂ ಹಾಂ 4-5 ತಿಂಗಳು ಬೆಳಿಬೇಕು.
ಹಾಂ, ನಾವು ಇವು ಕಡ್ಡಿ ರೆಡಿ ಮಾಡೋದೇನದಲ್ಲ, ನಾವು ಮಾರ್ಚ್ ಏಪ್ರಿಲ್ ಒಳಗೆ ಇದು ಹೊಡಿತಿರ್ತೀವಿ ರೀ.
ಹಾಂ
ಅವರು ಏಪ್ರಿಲ್ ಒಳಗೆ ಅವರು ಅಂದ್ರೆ ಮಾರ್ಚ್ ಒಳಗೆ ಹಚ್ಚಿದ್ರಂದ್ರೆ ಅವು ಗಿಡಗಳು ಸಸಿಗಳು ಬೆಳಿತಾವೆ.
ಹಾಂ
ಬೆಳೆದ ಕೂಡಲೇ ಇವು ಕಡ್ಡಿ ಇವು ಕಾಯಿ ಕಟ್ ಮಾಡೋ ಅಂದ್ರೆ ಕಾಯಿ ರೆಡಿ ಆಗುವಂಗೆ ಮಾಡ್ತಿರ್ತೀವಿ ರೀ. ಇವಕ್ಕೆ ಕಾಯಿ ರೆಡಿ ಆಗೋ ಸಂಬಂಧ ಚಟ್ನಿ ಮಾಡ್ತಿರ್ತೀವಲ್ಲ, ಅದೇ ಕಡ್ಡಿ ತಂದು ಇದಕ್ಕೆ ಕಲಮ್, ಹಾಂ, ಕಲಮ್ ಕಟ್ಟೋದಿರ್ತದೆ.
ಹಾಂ ಹಾಂ ನಾಟೋದು. ಹ್ಞೂ ಹ್ಞೂ ನೀವು ಈಗ ಬೇರೆ ಬೇರೆ ಬೆಳೆನೂ ಹಾಕ್ಬೋದಿತ್ತಲ್ಲ, ಅಂಗೂರೇ ಯಾಕೆ ಚಾಯ್ಸ್ ಮಾಡಿದ್ರಿ ನೀವು? ಈ ದ್ರಾಕ್ಷಿನೇ ಯಾಕೆ ಚಾಯ್ಸ್ ಮಾಡಿದ್ರಿ?
ಅಂದ್ರೆ ನಾವು ಮಾಡಿದ್ದು ಅಂದ್ರೆ ನಾವು ಕಲ್ತಿದ್ದ ಸಾಲಿನೇ ಅದೇ ಅದಲ್ಲ ಸರ್.
ದ್ರಾಕ್ಷಿನೇ.
ಹಾಂ, ಅಂದ್ರೆ ಈಗ ಸಣ್ಣವಿದ್ದಾಗ ಸಾಲಿ ಕಲಿಯೋಕೆ ಆಗಲಿಲ್ಲ.
ಹಾಂ ಆಗಲಿ.
ಹಿಂಗೆ ಒಬ್ರ ಬಳಿ ದೊಡ್ಡ ನಮ್ಮ ಊರಾಗ ಒಬ್ಬರು ಶೆಂಡೆ ಅಂತ ಹೇಳ್ರಿ, ಪ್ರವೀಣ್ ಶೆಂಡೆ ಅಂತೇಳಿ ನಮ್ಮ ದ್ಯಾಬೇರಿ ಊರಾಗ, ಅವ್ರ ಬಳಿ 10 ವರ್ಷ ಇದನ್ನು ಮಾಡಿದೆ ನಾ.
ಹಾಂ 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 ಹಾಂ
ಅವ್ರ ಬಳಿ ಇದ್ರದ್ದು ಅನುಭವ ಬಂದ್ಬಿಡ್ತು. ಮತ್ತು ಅದನ್ನೇ ನಮ್ಗೆ ರೊಟೇಷನ್ ಅದೇ ಸಿಕ್ತಲ್ಲ ಸರ್, ಬ್ಯಾರೇದು ಸಿಗಲಿಲ್ಲ.
ಹಾಂ ಅಂದ್ರೆ ನಾಲೆಜ್ ಯಾವುದದ ಅದೇ ಮಾಡಬೇಕು.
ಹಾಂ, ಬ್ಯಾರೇದು ಹೊಸದು ಹೆಂಗೆ ಮಾಡ್ಲಾ ಬರ್ತದೆ ರೀ.
ಎಷ್ಟು ಎಕರೆ ಒಳಗೆ ಈ ಅಂಗೂರು ನಾಟಿ ಮಾಡೀರಿ?
ಈಗ ಇಲ್ಲಿ ಸರ ಟೋಟಲ್ 6 ಎಕರೆ ಅದ ರೀ ಇಲ್ಲಿ.
ಹ್ಞೂ
ಈಗ ನಾವು ನನಗೆ ಪಾಲಕ್ ಇದ್ದಿದ್ದು ನಮ್ಮ ಅನಿಲ್ ಡಗೆ ಅಂತೇಳಿ ನಮ್ಮ ಮಾಲಕರು, ಅವ್ರದ್ದು 4 ಎಕರೆ ಸರ್ ಅಲ್ಲಿ.
ಹ್ಞೂ ಹ್ಞೂ ಎಲ್ಲನೂ ಆಯಿತು, ಅಂಗೂರು ಬೆಳೀತು.
ಹ್ಞೂ
ಅಂಗೂರು ಬೆಳೆದಾದ್ಮ್ಯಾಕ ಮಾರ್ಕೆಟಿಂಗ್ ಯಾವ ಥರ ಆಗ್ತದೆ ನೀವು ಮಾಡೋಂಥ ಮಾರ್ಕೆಟಿಂಗ್? ಯಾಕಂದ್ರೆ ಇಲ್ಲಿ ಎಲ್ಲಿ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ ಇಲ್ಲ.
ಹಾಂ, ಕರೆಕ್ಟ್ ಸರ್, ನೀವು ಕೇಳಿದ್ದು ಪ್ರಶ್ನೆ ಇದು.
ಇಲ್ಲಿಂದ ನಾವು ಸಿಟಿಗೆ ಹೋಗ್ಬೇಕಾದ್ರೆ ನಮಗೆ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ ಇಲ್ಲ.
ಹಾಂ, ಇಲ್ಲ ಕರೆಕ್ಟ್.
ಹೆಂಗೆ ಮಾಡ್ಕೋತೀರಿ ನೀವು ಇದೆಲ್ಲ?
ಹ್ಯಾಂಗೆ ಮಾಡ್ಲಕ್ಕೇನು ಸರ, ಇದನ್ನು ಫಸ್ಟಿಗೆ ನಮ್ಮ ಓನರು ಇಲ್ಲಿ ಇಲ್ಲ, ನಿಂದು ಎಲ್ಲನೂ ಇಲ್ಲಿ ಮಾರ್ಕೆಟಿಂಗೆ ಹೋಗ್ತದ, ನೀ ಏನು ರ್ಯಾಕ್ ಅಂಥೇಳಿ ರೆಡಿ ಮಾಡೀವಿ ಸರ್.
ಹ್ಞೂ
ಅಲ್ಲಿ ನೀವು ನೋಡಿರ್ಬೇಕು, ಇವು ಎಂಗಲ್ಗಳು ಈಚೆ ಕಡೆ ಸೈಡ್
ಹ್ಞೂ ಹೌದೌದು. ಹಾಂ ಹಾಂ ಹಾಂ
ಅವು ರ್ಯಾಕ್ ಅಂಥೇಳಿ ಬರ್ತದೆ. ಅದು ಮನುಕ್ ಮಾಡ್ಲಕ್ಕೆ ಅವು ಎರಡು ಮಾಡಿಸ್ಬೇಕು ನೀವು ಅಂತ ನಾ ಮೊದಲೇ ಹೇಳಿದ್ದೆ ಸರ್, ಅವ್ರಿಗೆ ಬೇಡಿಕೆ ಇಟ್ಟಿದ್ದೆ.
ಹಾಂ ಹಾಂ
ಅಂದ್ರೆ ಅದು ಮಾಡ್ಸೊಂಬಂದರು. ನಾ ಬಂದ ವರ್ಷ ಬೆಳೆ ತಂದೆ ಇದನ್ನು.
ಹಾಂ ಬಂದಿದ್ದು ಒಂದೇ ವರ್ಷ.
ನಾ ಮಾರ್ಚಕ್ಕೆ ಬಂದೆ ನಾನು.
ಹಾಂ ಹಾಂ
ಇದು ಆಲ್ರೆಡಿ ಅವ್ರು ಮಾಡಿದ್ರು, ಅವ್ರಿಗೆ ಬೆಳೆಯೋದೇ ಆಗಿಲ್ಲ, ಅವ್ರಿಗೆ ತಿಲ್ಲಕ್ಕೂ ಅಂಗೂರು ಸಿಕ್ಕಿಲ್ಲ ಅಂತ ಕೋರಿ ನೀವು.
ಹಾಂ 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 ಆ ನಮ್ನ ಅವರಿಗೆ ಸಕ್ಸಸ್ ಆಗಿಲ್ಲ ಇದು.
ಅವ್ರಿಗೆ ಐಡಿಯಾ ಸಿಕ್ಕಿಲ್ಲ, ಅದು ರಗಡ್ ಮಾಡ್ಯಾರ ಅವರು, ರೊಕ್ಕ ರಗಡ್ ಹಾಕ್ಯಾರ ಅವರು, ಬಟ್ ಅವ್ರಿಗೆ ಇದು ಸಿಕ್ಕಿಲ್ಲ.
ಹಾಂ ಹಾಂ ಸಕ್ಸಸ್ ಆಗಿಲ್ಲ.
ನಾ ಬಂದಿಂದ ಏನದ, ನಾ ಬೆಳೆ ಬತ್ತು ಮಾರ್ಕೆಟಿಂಗ್ ಅಂದರು ಅವರು ಇವರು ಬರೋರು, ಇಲ್ಲಿದ್ದ ಇದ್ರವರು ಬಾಗೊಂಡ್ರು, ಹೈದ್ರಾಬಾದಿಂದ ಬರೋರು.
ಹಾಂ ಹಾಂ
ಹೈದ್ರಾಬಾದಿಂದ ಬಂದಕ್ಕೆ ನೋಡೋರು, ಏ ಮಾಲ್ ಹಚ್ಚೆ ಅಂದು ಎಲ್ಲ ಕೂಡಿ 30 ರೂಪಾಯಿ 25 ರೂಪಾಯಿಗೆ ಕೇಳತ್ತೀರಿ ಇದನ್ನು.
1 kgಗೆ.
ಹ್ಞೂ, ಅಂದಾಗೆ ಮಾಲ್ನು ಸ್ವಲ್ಪ ಕಮ್ಮಿ ಬಂದಿತ್ತು ರೀ ಆ ವರ್ಷ, ಫಸ್ಟ್ ವರ್ಷ.
ಹಾಂ ಹಾಂ ಹಾಂ
ಅಂದ್ರೆ ಅಷ್ಟೇ ಅಂದರು ಹಂಗೆ ಹಿಂಗೆ ಮಾಡಿ ಅವರು 30 31ಕ್ಕೆ ಕೊಟ್ಟು ಬಿಟ್ಟೇವ್ರಿ. ಆ ವರ್ಷ ಏನು ಭಾಳ ಆಗಲಿಲ್ಲ.
ಹಾಂ
ಅಷ್ಟೇ ನಮಗೆ ಅವ್ರಿಗೆ ಕೂಡ ಒಂದು ಅವ್ರಿಗೊಂದು 2-3 ಲಕ್ಷ, ನಮ್ಗೊಂದು 2-3 ಲಕ್ಷ ಸಿಕ್ತು, ಅಷ್ಟೇ ಆಯಿತು.
ಹ್ಞೂ
ನೆಕ್ಸ್ಟ್ ವರ್ಷ ನಾ ಅವ್ರಿಗೆ ಮೊದಲು ಅದು ಬೇಡಿಕೆ ಇಟ್ಟಿದ್ದೆ, ರ್ಯಾಕ್ ರೆಡಿ ಮಾಡಿರಿ ಅಂದೆ.
ಹಾಂ ಅಂದ್ರೆ ರ್ಯಾಕ್ ಅಂತಂದ್ರೆ ನಾವು ಈ ಥರ.
ಅವ್ರು ರ್ಯಾಕ್ ಇದು ಮನುಕ ಅಂದ್ರೆ ಕಿಶ್ಮಿಶಿ ರೆಡಿ ಮಾಡ್ಲಕ್ಕ ಅವ್ರು ಒಯ್ಲಿಕ್ಕಂದ್ರು ಇದನ್ನು ಕಟ್ ಮಾಡಿ ಒಣ ದ್ರಾಕ್ಷಿ ಮಾಡ್ಲಕ್ಕ.
ಹಾಂ ಹಾಂ ಒಣ ದ್ರಾಕ್ಷಿ ಮಾಡ್ಬೇಕು. ಹಾಂ, ಒಣ ದ್ರಾಕ್ಷಿ ಮಾಡ್ಬೇಕು.
ಅವ್ರು ಬಾಗೊಂಡ್ರೆ ಒಯ್ಬೇಕಂತೇಳಿ ಇಟ್ಟೇವಂದ್ರೆ ಅವ್ರು ಪಕ್ಕ ನಮಗೆ ಇದು ಮಾಡವ್ರೆ, ಇವ ಎಲ್ಲಿ ಕೊಡ್ತಾನೆ,
ಹಾಂ, ಲಾಸ್ಟಿಗೆ ಬೆಳೆ ಬಂದು ಎಲ್ಲ ಇದಾಗಿ ಲಾಸ್ ಆಗೋದು.
ಲಾಸ್ ಆಗ್ತದ.
ಹಾಂ
ಅದಕ್ಕೆ ನಾ ಏನಂದೆ, ಅದು ಶೆಡ್ ರೆಡಿ ಮಾಡ, 2 ಶೆಡ್ ಮಾಡಿದ್ರು ಅವರು.
ಹಾಂ ಹಾಂ
ಆವಾಗ ನಾ ಇದ್ರೊಳಗೆ ನಾ ಇವ್ರಿಗೆ ಯಾರು ಬೇಕಾದವ್ರು ಬಾಗೊಂಡ್ರು ರಗಡ್ ಬರ್ಲಕತ್ರು. ಮಾಲ್ ತೇಜದ ಕ್ವಾಲಿಟಿ, ಅದು ಮಾಲ ಟೇಸ್ಟ್ ಬರ್ಲಾತು, ಏಕ್ದಮ್ ಸ್ವೀಟ್ ಭಾರಿ ಇತ್ತು.
ಹಾಂ ಹಾಂ
ಯಾರು ಬಂದರು ನಾ 50 ರೂಪಾಯಿ ಅಂತ ಫಿಕ್ಸ್ ಹಿಡಿದ್ಬಿಟ್ಟೆ.
ಹಾಂ ಅಂದ್ರೆ ನಿಮ್ಮದು ರೇಟ್ನು ಜಾಸ್ತಿ ಆಯಿತು.
ಹಾಂ, ನನ್ನ ಅವ್ರು ಯಾಕೆ ಅದು ಅಲ್ರಿ ನನಗೆ, ಇವ್ರು ಒಯ್ದರು ಅಷ್ಟೇ, ಒಯ್ಲಿಕ್ಕೂ ಅಷ್ಟೇ.
ಹಾಂ,
ಒಯ್ಲಿಕ್ಕೆ ಮನಕ್ ಮಾಡ್ತೀನಿ, ಒಣ ದ್ರಾಕ್ಷಿ ಮಾಡ್ತೀನಿ, ಅಂಜಿಕೆನೇ ಇಲ್ಲ.
ಒಣ ದ್ರಾಕ್ಷಿ ಮಾಡಿ. ಹಾಂ ಹಾಂ
ಹಿಂಗಂದು ನಾ ಏನು ಮಾಡಿದೆ, 50 ಅಲ್ಲಕತ್ತೇನ ಫಿಕ್ಸ್ ನಂದು ಕೂಡಲೇ ಹಾಗೆ ಅಂದ್ರೆ ಸ್ವೀಟ್ ಅವ್ರಿಗೆ ಗೊತ್ತಾಯ್ತು ರೀ.
ಹಾಂ
ಅದು ಫಸ್ಟ್ ವರ್ಷ ಆ ಕಡೆ ಈ ಕಡೆ ಹಂಗಿಟ್ಟು ಹಿಂಗಿಟ್ಟು ಎಲ್ಲ ಕಡೆ ಒಯ್ದರು, ಒಯ್ದು ಸ್ವೀಟ್ ಹತ್ತೇ ಬಿಡ್ತಲ್ಲ.
ಹಾಂ
ಹಾಂ, ನೆಕ್ಸ್ಟ್ ವರ್ಷನೂ ಹಾಗೆ ಒಯ್ಲತ್ರ 50 ರೂಪಾಯಿ ಕೆಜಿ ರೋಡಿಗಿಟ್ಟು ಮಾರ್ಲತ್ರು.
ಹಾಂ
ನಾನಂತೂ ರೋಡಿಗಿಟ್ಟು ಎಂದೂ ಮಾರಿಲ್ಲ ರೀ.
ಹಾಂ
ಇಲ್ಲೇ ನಮ್ಮ ಮಗ್ಲೇ ಅದು ನಮ್ಮ ಹೊಲಕ್ಕೆ ಹಚ್ಚಿ ಅದು ರೋಡ, ನಾವು ಒಯ್ದು ಮಾರ್ಬೋದು, ನಾ ಮಾರಿಲ್ಲ, ಬೇರೆದವ್ರಿಗೆ ಕೊಡ್ತೀನಿ ರೀ.
ಹಾಂ
ಅವರು ಅದ್ರ ಮ್ಯಾಲೆ ಇದು ಮಾಡ್ತಾರೆ ಅವ್ರು.
ಅಂದ್ರೆ ನಿಮ್ಲಿಂದ ಇನ್ನೊಂದು ನಾಲ್ಕು ಜನ ಬದುಕಲಿ ಅಂತ.
ಹಾಂ, ಅವ್ರಿಗೆ ಕೊಡ್ತೀನಿ ರೀ.
ಹಾಂ
5-6 ಮಂದಿ ಒಯ್ತಾರೆ ನಮ್ಮ ಮಾಲು.
ಹ್ಞೂ
ನಾ ಒಂದು 50 ರೂಪಾಯಿ ಕೊಡ್ತೀನಿ, ಅವರು 60 70 ಮಾರ್ತಾರೆ ಅವರು.
ಮಾರ್ತಾರೆ. ಹಾಂ
ಹಿಂಗಾಗಿ ಎಲ್ಲರೂ ಬಂದು ಬಂದು ನಾ ನಂದು ಇದು ಹೋಗಲ್ಲ ಅಂಥೇಳಿ ಮಾರ್ಕೆಟದ ಭಯನೇ ಇಲ್ಲ ತಿಳ್ಕೊರಿ ನೀವು.
ಹಾಂ
ಸೇಲ್ ಪಕ್ಕ ಅಲ್ಲತ್ತದ, ಒಂದು ಧೈರ್ಯ ಬಂದುಬಿಟ್ಟದ ಈಗ ನಾನು ಈ 2-3 ವರ್ಷನಾಗರೆ ಗ್ಯಾರಂಟಿ ಹೋಗ್ತದಂತ ಗ್ರಿಪ್ ಸಿಕ್ಕದ ನನಗೆ.
ಹಾಂ ಅದೇ ಈಗ ಅಂಗೂರು ಬೆಳೆಯುವಂಥ ಬೆಳೆಗಾರರಿಗೆ ನೀವು ಯಾವ ರೀತಿ ಮಾರ್ಕೆಟಿಂಗ್ ಮಾಡ್ಬೇಕಂತ ಈ ಥರ ಸಲಹೆ ಕೊಡ್ತೀರಿ.
ಹ್ಞೂ
ಈಗ ಡ್ರಿಪ್ ಸಿಸ್ಟಮ್ ಅಂತಂದ್ರಲ್ಲ, ಸೊ ಯಾವ ರೀತಿ ಡ್ರಿಪ್ ಸಿಸ್ಟಮ್ ಮಾಡ್ಕೊಂಡ್ರಿ?
ಹ್ಞೂ ಯಾವ ರೀತಿ ಅಂದ್ರೆ ಸರ, ಇವರು ಫಸ್ಟಿಗೆ ನಾ ಬರೋಕಿನ್ನ ಮೊದಲು ಸ್ವಲ್ಪ ಲಾಂಗ್ ಇಟ್ರ, ಒಂದು 10 ಗಿಡಕ್ಕೆ ಅಂದ್ರೆ 20 ಗಿಡದ ಮಧ್ಯೆ ಒಂದು ವಾಲ್ ಆಗ್ಬೇಕು ಸರ್.
ಹ್ಞೂ
ಆ ಸಿಸ್ಟಮ್ದಾಗ ಡ್ರಿಪ್ ಮಾಡ್ಬೇಕಾಗ್ತದೆ.
ಒಂದು ವಾಲ್.
ಹಾಂ, 20 ಗಿಡ.
ಹ್ಞೂ 20 ಗಿಡಕ್ಕೆ ಒಂದು ವಾಲ್.
ಹಾಂ, ಅಂದ್ರೆ ಆ ಕಡೆ 10 ಗಿಡ, ಈ ಕಡೆ 10 ಗಿಡ ಉಣ್ತವೆ.
ಹಾಂ ಹಾಂ
ಒಂದೊಂದು ಹೊಲಗಳ್ದಾಗ ಅಗಲ 2-3 ಸ್ಟೆಪ್ ಬರ್ತಾವೆ.
ಹ್ಞೂ
ಈಗ ನಮ್ಮದು ಇದು 2 ಸ್ಟೆಪ್ ಮಾಡ್ಯಾರ ಸರ್ ಇವರು.
ಎರಡು ಸ್ಟೆಪ್ ಅಂದ್ರೆ ಯಾವ ಥರ?
ಅಂದ್ರೆ ಈ ಕಡೆ ಅರ್ಧ ಪ್ಲಾಟ, ಆ ಕಡೆ ಅರ್ಧ ಪ್ಲಾಟ.
ಅಂದ್ರೆ ಮಿಡ್ಲ್ ಒಳಗೆ ಡ್ರಿಪ್ ಮಾಡಿಕೊಂಡು ಆ side right side left side ಎರಡು ಕಡೆ ನೀವು ಅಲ್ಲಿಂದ ಸಪ್ಲೈ ಆಗ್ಬೇಕು ನೀರು.
ಹ್ಞೂ ಹಾಂ ಹ್ಞೂ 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 ಈ ಥರ ನಾ ಹೇಳಕತ್ತಿದ್ದೆ ಏನಂದ್ರೆ 10 ಗಿಡ ಈ ಕಡೆ, 10 ಗಿಡ ಈ ಕಡೆ, ಈ ರೀತಿ ಕೂಡ್ಬೇಕು ಹೊಲ.
ಹಾಂ ಹಾಂ. ಹ್ಞೂ. ಕೆಲವೊಂದು ಕಡೆ ನೀರಿನ ವ್ಯವಸ್ಥೆ ಕರೆಕ್ಟಾಗಿರಲ್ಲ, ನೀರು ಸಿಗ್ತಿರಲ್ಲ.
ಹಾಂ,
ಸೊ ಅಂಥವ್ರಿಗೆ ಯಾವ ಥರ ವ್ಯವಸ್ಥೆ ಮಾಡ್ಕೋಬೋದು ನಾವು?
ಡ್ರಿಪ್ಪೇ ಮಾಡ್ಕೋಬೋದು ರೀ ಅವ್ರು.
ಡ್ರಿಪ್ ರೀ.
ಹಾಂ, ಮತ್ತು ಅದು ನೀರೇ ಸಿಗ್ತಿಲ್ಲ ಇದ್ದಿದ್ದ ನೀರಿನಾಗೆ.
ಹಾಂ
ಈಗ ಇಲ್ಲಿ ನೀರು ಸಾಕಷ್ಟು ಅದ ರೀ, ಇಲ್ಲಿ ಯಾರೂ ಏನೂ ಮಾಡ್ಲಕತ್ತಿಲ್ಲ.
ಹಾಂ ಹಾಂ. ನೀರು.
ನಂಬಲ್ಲಿ ನೀರಂದ್ರೆ ಟ್ಯಾಂಕರ್ಲೇ ತಂದು ಎತ್ತಿ ಹಾಕಿ ನಾನೇ ಮಾಡಿದ್ದು ಹೇಳತ್ತೀನಿ ನಿಮಗೆ, ಮತ್ತೆ ಯಾರೂ ಇಲ್ಲ.
ಹಾಂ
ಅಲ್ಲಿ ನಮ್ಮ ಮೊದಲಿನ ಓನರ್ ಬಲ್ಲಿ ಇದ್ದಾಗ ಟ್ಯಾಂಕರ್ಗಳು ಒಂದು ಟ್ಯಾಂಕರ್ಗೆ 2000 1500 ಕೊಟ್ಟು ನಾವು ತಂದು ಒಂದು ಕೃಷಿ ಹೊಂಡ ಅಂದ್ರೆ ಒಂದು ಸಣ್ಣದು ಪ್ಲಾಸ್ಟಿಕ್ ಹಾಕಿ ಹೊಂಡದಾಗ ತಂದು ಹಾಕಿ ಅದನ್ನು ಲಿಫ್ಟ್ ಮಾಡಿ ದ್ರಾಕ್ಷಿ ಬಿಡ್ತಿದ್ದೆವು ನಾವು.
ಹಾಂ ಹಾಂ.
2 ಎಕರೆ ಇತ್ತು ಅವ್ರದ್ದು ಮೊದಲಿನ ಓನರ್ದು.
ಆ ಥರ ಸ್ವಲ್ಪ. ಹಾಂ
ಅದು 2 ವರ್ಷ ಆ ರೀತಿ ಮಾಡೇವು ನೋಡಿರಿ. ಅಂದ್ರೆ ನೀರಿಂದ ಅಷ್ಟು ಬರಗಾಲ ಇತ್ತಲ್ಲಿ.
ಹಾಂ ಹಾಂ
ನೀರಿಂದ ಅಂದ್ರೆ ನೀರೇ ನೀರೇ ಹೋಗಿತ್ತು ರೀ ಅಲ್ಲಿ.
ಹಾಂ ಹಾಂ
ಕೆನಲ್ ಅದು ಇದ್ದಿದ್ದಿಲ್ಲ, ಈಗೆಲ್ಲ ಕೆನಲ್ ಅದು ಬಂದವೆ ರೀ, ಎಲ್ಲ ಚಲೋ ಆಗ್ಯದ ಈಗ.
ಹಾಂ
ಈಗ ನೀರು ಸಾಕಷ್ಟು ಅವ ಅಲ್ಲಿ ನಂಬಲ್ಲಿ, ನೀರಿಂದ ಏನು ತೊಂದರೆ ಇಲ್ಲ.
ಹಾಂ ಹಾಂ. ಈಗ ಜಾಸ್ತಿ ಮಳೆ ಬಂತಂದ್ರೆ ಏನು ಸಮಸ್ಯೆ ಆಗ್ತದೇನು ರೀ ಈ ಬೆಳೆ?
ಎದಕ್ಕೆ ರೀ? ಹಾಂ
ಜಾಸ್ತಿ ಮಳೆ ಬಂತಂದ್ರೆ ಹೆವಿ.
ಹಾಂ, ಪಕ್ಕಾ ಆಗ್ತದೆ ರೀ.
ಹಾಂ. ಯಾವ ಥರ ಅದು?
ಯಾವ ಥರ ಅಂದ್ರೆ ಇದು ಹೂವಿನಾಗಿದ್ರೆ ಆಗ್ತದೆ ರೀ.
ಹ್ಞೂ. ಹೂನಾಗಿದ್ರೆ.
ಫ್ಲವರಿಂಗ್ ಸ್ಟೇಜ್ನಾಗಿದ್ರೆ ಮಳೆ ಬತ್ತಂದ್ರೆ ಹಾನಿ ಆಗೋದು ಪಕ್ಕ, ಅವು ಗೊನೆಗಳೇ ಉದುರು ಬೀಳ್ತಾವೆ ರೀ ಒಂದನೇದು.
ಹಾಂ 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 ಹಾಂ
ಮತ್ತು ಇದು ಹಣ್ಣಾದ ಕೂಡಲೇ ಮಳೆ ಬರ್ತದಲ್ಲ ರೀ, ಅಂದ್ರೆ ಈಗ ಹಣ್ಣು ತಿಲ್ಲಕ್ಕೆ ಬಂದದಂದ್ರೆ ಮಳೆ ಆಯ್ತಂದ್ರೆ ಅವಾಗೂ ಲಾಸ್ ಆಗ್ತದೆ.
ಹಾಂ ಹಾಂ ಹಾಂ
ಅವಾಗೂ ಅವು ಕಾಳುಗಳು ಗೊನೆಗಳು ಕೊಳಿಲಕ್ಕೆ ಶುರು ಆಗ್ತದೆ.
ಹಾಂ
ಮತ್ತು ಸ್ವೀಟ್ ಹೋಗ್ತದೆ ಹೊಳ್ಳಿ ಉಲ್ಟಾ.
ಹಾಂ
ಆ ಸ್ವೀಟ್ ಬರ್ಬೇಕು ಮತ್ತೊಂದು 8-10 ದಿವ್ಸ ಟೈಮ್ ತೊಗ್ತದೆ.
ಹಾಂ ಹಾಂ.
ಗಿಡದಾಗ ಸ್ವೀಟ್ ಬಂದಿದ್ದನ್ನು ರಿಟರ್ನ್ ಹೋಗ್ತದೆ ರೀ ಅದು.
ವಾಪಸ್ ತಗೋತದೇನು ರೀ?
ಹಾಂ, ಮತ್ತು ಹಾಂ ಅದು ರಿಟರ್ನ್ ಹೋಗ್ತದೆ.
ಹಾಂ ಹಾಂ. ಯಾಕಂದ್ರೆ ಜಾಸ್ತಿ ನೀರು ಬಡಿದ್ರೆ. ಹಾಂ
ಅದನ್ನು ಮತ್ತೆ ಅವಾಗಿಂದ ಅವಾಗೇ ನಾವು ಅದು ಕಟ್ನು ಮಾಡಬಾರ್ದು.
ಹಾಂ
ಆ್ಯಕ್ಚುಲಿ ಅದು ಶುಗರ್ ಇದ್ದರೆ ಅದಕ್ಕೆ ಕಟ್ ಮಾಡ್ಕೋಬೇಕು. ಅದನ್ನು ಶುಗರ್ ಇಲ್ಲಾರ್ದ ಕಟ್ ಮಾಡ್ದೆ ಅಂದ್ರೆ ವೇಸ್ಟ್ ಆಗ್ತದೆ.
ಹಾಂ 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 ಹಾಂ
ಈಗ ಯಾವುದೇ ಒಣ ದ್ರಾಕ್ಷಿ ಮಾಡ್ಬೇಕಂದ್ರೆ ಅದು ಇಳುವರಿ ಈಗ ಒಂದು 5 ಟನ್ ಆಗೋದಿತ್ತಂದ್ರೆ ಅದು 3 ಟನ್ನೇ ಆಗ್ತದೆ ರೀ ಅದು.
ಹಾಂ. 3 ಟನ್ ಆಗ್ತದೆ, ವೇಟ್ನು ಕಮ್ಮಿ ಆಗ್ತದೆ.
ಹಾಂ ಹಾಂ, ಅದು ಮತ್ತು ಶುಗರೇ ಹೋಯ್ತಂದ್ರೆ ವೇಟ್ ಕಮ್ಮಿ ಆಗಿಬಿಡ್ತಾರೆ ಅದು.
ಹಾಂ ಹಾಂ ಹಾಂ.
ಹೀಗಾಗಿ ಅದಕ್ಕೆ ಆ ಶುಗರ್ ಬಂದು.